ನಮಸ್ಕಾರ ಎಲ್ಲರಿಗೂ. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಏನು ವರ್ಕ್ ಆಗಿದೆ, ನಾವು ಏನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಅದಕ್ಕೂ ಮುಂಚೆ ಇಲ್ಲಿ ನೋಡಿಕೊಂಡ್ರೆ ನೀವು ಮಾರ್ಕೆಟ್ ಮಧ್ಯಾಹ್ನ ಮೇಲೆ ಸೈಡ್ ವೇಸಲ್ಲಿದೆ ಅಂತ ಕ್ಲಿಯರಾಗಿ ಕಾಣ್ತಾ ಇದೆ, ರೈಟ್? ಎಲ್ಲರಿಗೂ ಈಗ ಕಾಣುತ್ತೆ. ಮಾರ್ಕೆಟ್ ಆಫ್ ಆಯ್ತಲ್ಲ, ಈಗ ಎಲ್ಲರಿಗೂ ಕಾಣುತ್ತೆ ಮಧ್ಯಾಹ್ನ ಮೇಲೆ ಮಾರ್ಕೆಟ್ ಸೈಡ್ ವೇಸಲ್ಲಿದೆ ಅಂತ, ಅಲ್ವಾ? ಈಗ ಮಾರ್ಕೆಟ್ ಸೈಡ್ ವೇಸ್ ಬರುತ್ತೆ ಅಂತ ಫಸ್ಟೇ ಗೊತ್ತಾಗುತ್ತಾ? ಕ್ವಶನ್ ನಂಬರ್ 1, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಫಸ್ಟೇ ಗೊತ್ತಾಗುತ್ತಾ? ನನಗೆ ಗೊತ್ತಿರೋಂಗೆ ಎಲ್ಲರೂ ಇಲ್ಲ ಅಂತಲೇ ಆನ್ಸರ್ ಮಾಡ್ಬೋದು. 100% ಗೊತ್ತಾಗುತ್ತೆ. ಹೇಗೆ ಗೊತ್ತಾಗುತ್ತೆ ಸರ್? ನಾನು ತೋರಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಈ ಮೆಸೇಜ್ನ ಓದ್ಕೊಳ್ಳಿ. ಟೈಮ್ 12:57. ಓಕೆ, 12:57ಕ್ಕೆ ಮೇಡಮ್ ಕ್ವಶನ್ ಇದು ಕಾಮೆಂಟ್ ಮಾಡಿದ್ದಾರೆ ನೋಡಿ. ಸರ್, ಮಾರ್ಕೆಟಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಮೂಮೆಂಟಮ್ ಆಗೋಯ್ತು ಸರ್, ಇನ್ನು ಮಾರ್ಕೆಟ್ ಫುಲ್ ಡೇ ಸೈಡ್ ವೇಸಲ್ಲಿ ಇರ್ತದೆ ಸರ್. ಅಂದರೆ ಮೇಡಮ್ಗೆ ಮಾರ್ಕೆಟ್ ಕ್ಲೋಸ್ ಆಗೋದಕ್ಕಿಂತ 2.5 ಅವರ್ ಮುಂಚೆ ಹೆಂಗೆ ಗೊತ್ತಾಗುತ್ತೆ? ಮೇಡಮ್ ಮೆಸೇಜ್ ಮಾಡಿದ್ಮೇಲೆ ಆ 2.5 ಅವರ್ ಮಾರ್ಕೆಟ್ ಸೈಡ್ ವೇಸಲ್ಲೇ ಇದೆ ನೋಡಿ. ಕ್ಲಿಯರ್? ಹೆಂಗೆ ಗೊತ್ತಾಗುತ್ತೆ? ಹೆಂಗೆ ಗೊತ್ತಾಗುತ್ತೆ ಅಂದರೆ BN grow teaching ಆ ಥರ ಇರುತ್ತೆ. ಓಕೆ, ಪ್ಲಸ್ ನಿಮಗೆ ಸುಮಾರು ಸತಿ ಕ್ಲಾಸ್ ಮಾಡುವಾಗ ಹೇಳಿದ್ದೀನಿ, ಎರಡೂ ಗ್ರೂಪ್ನವ್ರಿಗೆ ಹೇಳಿದ್ದೀನಿ, ಫ್ರೀ ಗ್ರೂಪಲ್ಲಿ ಕೂಡ ಫ್ರೀಯಾಗಿ ಕೂಡ ಹೇಳಿದ್ದೀನಿ. ಈ ಕ್ಯಾಂಡ್ಲ್ ಯಾಕೆ ಇಲ್ಲೇ ಬರುತ್ತೆ, ಇಲ್ಲಿ ಯಾಕೆ ಮೊಮೆಂಟಮ್ ಬರುತ್ತೆ, ಇದು ಇಷ್ಟು ದೊಡ್ಡದು ಇಲ್ಲಿ ಯಾಕೆ ಬರುತ್ತೆ, ಇಲ್ಲಿ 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 ಇಷ್ಟು ಬಿಗ್ ಬಿಗ್ ಕ್ಯಾಂಡಲ್ಸ್ ಇಲ್ಲೇ ಯಾಕೆ ಬರ್ತಾ ಇದ್ದಾವೆ, ಇದ್ರ ಬಗ್ಗೆ ನಾನು ಒಂದು ಕ್ಲಾಸ್ ಕೂಡ ಮಾಡಿದ್ದೀನಿ. ಯಾರಾದರೂ ಹೊಸಬರಿದ್ದರೆ ಆ ಕ್ಲಾಸ್ ಮಿಸ್ ಆಗಿದ್ರೆ ಯೂಟ್ಯೂಬಲ್ಲಿ ಆ ಫ್ರೀ ಆನ್ಲೈನ್ ಕ್ಲಾಸ್ ಅಂತ ಒಂದು ಕ್ಲಾಸ್ ಇರ್ತದೆ, ಆ ವೀಡಿಯೋನ ಹೋಗಿ ನೋಡಿ. ಒಂದು 2 ಅವರ್ಸ್ ವೀಡಿಯೋ ಇರ್ತದೆ, ಅದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಹೋಗಿ ನೋಡ್ಕೊಳ್ಳಿ. ಪ್ಲಸ್ ಇವತ್ತು ನಾವೇನು ಟ್ರೇಡ್ ಮಾಡಿದ್ವಿ ಅಂದರೆ, ಇದರಲ್ಲಿ PE ಮಾಡಿದ್ವಿ 120 ಪಾಯಿಂಟ್ಸ್, ಇದರಲ್ಲಿ CE ಮಾಡಿದ್ವಿ 150 ಪಾಯಿಂಟ್ಸ್. ಅದಾದಮೇಲೆ ಸೈಡ್ ವೇಸಲ್ಲಿ ಬಿಟ್ಬಿಟ್ವಿ ಬ್ಯಾಂಕ್ ನಿಫ್ಟಿನ. ನಿಫ್ಟಿ ಏನು ಮಾಡಿದ್ವಿ, ನಿಫ್ಟಿ ಅನಾಲಿಸಿಸ್ ಏನಿತ್ತು ಒಂದು ಸತಿ ನೋಡೋಣ. ಇವಾಗ ಈ ಝೋನ್ ಅನ್ನೋದನ್ನ ಒಂದು ನಿಮಿಷ ಇದೆ, ನಿಫ್ಟಿ ಈ ಝೋನಿಂದ ರಿಮೂವ್ ಮಾಡಿಬಿಟ್ಟಿದ್ದೀನಿ. ಈಗ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದು ನಿಫ್ಟಿಯಲ್ಲಿ ನೀವು ಬೈ ಮಾಡಬೇಕಂದ್ರೆ 50 ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಬೇಕು. ಇಲ್ಲಿ 50 ಮಿನಿಟ್ಸ್ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಬೈ ಕಡೆ ಇರ್ಬೋದು. ಇಲ್ಲಿ 50 ಮಿನಿಟ್ಸ್ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಬೈ ಕಡೆ ಇರ್ಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಯಾಕಂದರೆ ಕೇಳಿಸ್ಕೊಂಡ್ರಲ್ಲ, ನೆನ್ನೆ ನಾವೇನು ಮಾಡಿದ್ವಿ, ಈಗ ವೀಡಿಯೋ ಪ್ಲೇ ಮಾಡಿದ್ದೆ, ಕೇಳಿಸ್ಕೊಳ್ಳಿ. ಇಲ್ಲ ಅಂದರೆ ನೆನ್ನೆ ಯೂಟ್ಯೂಬಲ್ಲಿ ಇರ್ತದೆ, ಒಂದ್ಸಲ ನೆನ್ನೆ ಅನಾಲಿಸಿಸ್ ವೀಡಿಯೋ ನೋಡಿ. ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಫಸ್ಟ್ ಕರೆಕ್ಷನ್ ಬರುತ್ತೆ. ಕರೆಕ್ಷನ್ ಬಂತ, ಕರೆಕ್ಷನ್ ಬಂದಮೇಲೆ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಬೈ ಪ್ಲಾನ್ ಮಾಡ್ಕೊಳ್ಳಿ, ಮಾರ್ಕೆಟ್ ಮೇಲೆ ಹೋಗುತ್ತೆ. ಇದು ಟಾರ್ಗೆಟ್. ಓಕೆ, ಹೋಗಿದೆಯಾ ಇಲ್ಲ ನೋಡಿ, ಕ್ಲಿಯರ್. ಪ್ಲಸ್ ಇನ್ನೊಂದು ಲೆವೆಲ್ಸ್ ಬಗ್ಗೆ ಕೂಡ ಹೇಳ್ತಾ ಇರ್ತೀನಿ. ಲೆವೆಲ್ಸ್ ಯಾರು ಹಾಕ್ಕೊಳ್ಳಲ್ಲ, ಯಾರಾದರೂ ಇಂಟ್ರೆಸ್ಟ್ ಅವ್ರು ಹಾಕ್ಕೊಂಡ್ರೆ ಸ್ಕ್ರೀನ್ಶಾಟ್ ಪೋಸ್ಟ್ ಮಾಡಿ ಗ್ರೂಪಲ್ಲಿ. ಸರ್ ನಾನು ಈ ಥರ ಕಾಪಿ ಮಾಡಿದ್ದೀನಿ ಸರ್, ಲೆವೆಲ್ಸ್ ರೈಟಾ ರಾಂಗ್ ಅಂತ ಕೇಳಿ, ಕ್ವಶನ್ಸ್ ರಿಪ್ಲೈ ಬರ್ತವೆ. ಓಕೆ, ಯಾಕಂದರೆ ಕಲಿಯೋರಿಗೆ ಹೆಲ್ಪ್ ಮಾಡೋಣ. ಪ್ಲಸ್ ಇನ್ನೊಂದು ಬ್ಯಾಂಕ್ ನಿಫ್ಟಿಯಲ್ಲಿ ಲೆವೆಲ್ಸ್ ಈಗ ಚೇಂಜ್ ಮಾಡ್ತೀನಿ, ಒಂದು ನಿಮಿಷ.
ನೋಡಿ, ಇದೆ ನಾಳೆ ಲೆವೆಲ್ಸ್. ಮಾರ್ಕೆಟ್ ನಾಳೆ ಫ್ಲಾಟ್ ಓಪನ್ ಆದರೂ, ಗ್ಯಾಪ್ ಅಪ್ ಓಪನ್ ಆದರೂ, ಗ್ಯಾಪ್ ಡೌನ್ ಓಪನ್ ಆದರೂ ವೇಟ್ ಮಾಡಿ. ಫಸ್ಟ್ 50 ಮಿನಿಟ್ಸ್ ಕ್ಯಾಂಡಲ್ ಈ ಗ್ರೀನ್ ಕ್ಯಾಂಡಲ್ ಹೈ ಮೇಲೆ ಹೋಗಿ ಕ್ಲೋಸ್ ಆಗಬೇಕು. ಸಾರಿ, ಗ್ರೀನ್ ಲೈನ್ ಹೈ ಮೇಲೆ ಹೋಗಿ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ಮತ್ತೆ ರಿಟ್ರೇಸ್ ಮಾಡುತ್ತೆ. ಇವತ್ತು ಬೆಳಿಗ್ಗೆ ಹೇಳಿದ್ನಲ್ಲ, ಇದು ನಂದು ಲೆವೆಲ್ ಬ್ರೇಕ್ ಆಗಿ ಇದು ರೀಟ್ರೇಸ್ ಆಗ್ತಾಯಿದೆ, ಮತ್ತೆ ಫಾಲ್ ಆಗುತ್ತೆ ಅಂತ. ಪಿನ್ ಟು ಪಿನ್ ವರ್ಕ್ ಆಯ್ತಲ್ಲ, ಸೇಮ್ ಅದು ಲೈವಲ್ಲಿ ಹೇಳಿರೋದು, ಲೈವಲ್ಲಿ ಬರ್ಕೊಟ್ಟಿರೋದು ವರ್ಕ್ ಆಗುತ್ತೆ. ತೋರಿಸ್ತೀನಿ ಇದು ಒಂದು ನಿಮಿಷ, ಬೇಡ ಬಿಡಿ, ನೀವೇ ಗ್ರೂಪಲ್ಲಿ ನೋಡ್ಕೊಳ್ಳಿ. ಇದು ನಾನು ಲೆವೆಲ್ ಬ್ರೇಕ್ ಮಾಡಿದೆ, ಇದು ರೀಟ್ರೇಸ್ ಆಗ್ತಾಯಿದೆ, ಮತ್ತೆ ಫಾಲ್ ಆಗುತ್ತೆ ಅಂತ ಇದರಲ್ಲಿ PM ಮಾಡಿದ್ವಿ, ಪ್ರಾಫಿಟ್ ಕೂಡ ಬಂತು, ರೈಟ್. ಇವಾಗ ನಾಳೆ ಏನು ಮಾಡಬೇಕಂದ್ರೆ ಇದ್ರ ಮೇಲೆ ಬಂದು ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾರ್ನಿಂಗ್ 9:30 ಆಗುತ್ತೆ. 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗೋಕ್ಕೆ 50 ಮಿನಿಟ್ಸ್ ಟೈಮ್ ಅಂದರೆ 9:30 ಆಗುತ್ತೆ. 9:30 ಆದಮೇಲೆ ನಿಮಗೆ ಈ ಪ್ರೈಸಿಂದ ಇದರಿಂದ ಔಟ್ ಆಫ್ the money ಯಾರಂತ ಕಾಮೆಂಟ್ ಮಾಡಿ. ಇದಕ್ಕೆ ಔಟ್ ಆಫ್ the money ಏನು? 45,700. ಇದಕ್ಕೆ ಸಾರಿ ಒಂದು ನಿಮಿಷ, 45,900, 45,900 ಇದು. ಇದಕ್ಕೆ OTM ಏನು, OTM ಏನಂತ ಯಾರಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿದವ್ರು ಮಾತ್ರ ನಾಳೆ ಲೈವಲ್ಲಿ ಏನಾದರೂ ಕನ್ಫ್ಯೂಸ್ ಆದರೆ ನಾನು ರಿಪ್ಲೈ ಕೊಡ್ತೀನಿ, ಓಕೆ. ಕಾಮೆಂಟ್ ಬಂದಿಲ್ಲ ಅಂದರೆ ನೀವೇನು ಮಾಡ್ಕೊಂಡ್ರೆ ನಾನು ರಿಪ್ಲೈ ಕೊಡಲ್ಲ, ಯಾಕಂದರೆ ಇಂಟ್ರೆಸ್ಟ್ ಯಾರಂತ ಗೊತ್ತಾಗಬೇಕಲ್ಲ. ಇದಕ್ಕೆ OTM ಏನಂತ ಕಾಮೆಂಟ್ ಮಾಡಿ. ಇದು ಕ್ಲೋಸ್ ಆಗೋರು ಕಾಮೆಂಟ್ ಮಾಡಿಲ್ಲ ಸರ್, ನಾವು ಕಲಿಯೋಕ್ಕೆಲ್ಲ ಟ್ರೇಡ್ ಮಾಡೋಕ್ಕೆ ಬಂದಿರೋದು, ನೀವು ಅನಾಲಿಸಿಸ್ ಮಾತ್ರ ಹೇಳಿ ನಾವು ಟ್ರೇಡ್ ಮಾಡ್ಕೋತೀವಿ ಅನ್ನೋರು ತುಂಬ ಸಿಂಪಲ್ ಇರ್ತದೆ. ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗಿ ಕ್ಲೋಸ್ ಆದಮೇಲೆ 9:30 ಆಗುತ್ತೆ. 9:30 ಆದಮೇಲೆ ರೀಟ್ರೇಸ್ ಮಾಡುತ್ತೆ. ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ, ಸಾರಿ ಹೈ ಕ್ರಾಸ್ ಆಗುವಾಗ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು ನಿಮ್ಮ OTMನ 0 to hero ಅಂತೀರಲ್ಲ ನೀವು, ZERO 0 to hero, ಇದನ್ನು 9:30ಗೆ ಬೈ ಮಾಡಿ, 9:30 AMಗೆ ಬೈ ಮಾಡಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಕಡೆ, ನಿಮ್ಮ ನಿಮ್ಮ ಪ್ಯಾಟರ್ನ್ಸ್ ಕಡೆ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ಕಡೆ ಇದ್ದರೆ, ಮಾರ್ಕೆಟ್ ಈ ಕಡೆನೇ ಇದೆ ಅಂತ ನಿಮ್ಗೆ ಗೊತ್ತು, ನಿಮಗೆ ಅನಾಲಿಸಿಸ್ ಹೇಳ್ತಾ ಇದ್ದರೆ ಬೈ ಮಾಡ್ಕೊಳ್ಳಿ. ಈ ಸ್ಪೇಸ್ ಪೂರ್ತಿ ನಾಳೆ ಟ್ರೆಂಡಿಂಗ್ ಮಾರ್ಕೆಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ಓಕೆ. ನನಗೆ ಈ ಸ್ಪೇಸ್ ಫುಲ್ ಆಗುತ್ತೆ ಅಂತ ನಾನು ಟ್ರೆಂಡಿಂಗ್ ಮಾರ್ಕೆಟ್ಗೋಸ್ಕರ ಸಿ ಕಡೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಈ ಲೆವೆಲ್ ಎಬೋವ್ ಒಂದು ಸ್ಟ್ರಾಂಗ್ ಕ್ಯಾಂಡಲ್ ಕ್ಲೋಸ್ ಆದರೆ, ಇಲ್ಲ ಕ್ಲೋಸ್ ಆಗಿಲ್ಲ ಮಾರ್ಕೆಟ್ ಈ ಸೈಡಲ್ಲೇ ಇದೆ ಅಂದರೆ ನಾನು ಈ ಟ್ರೇಡಲ್ಲಿ ನಾನು ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ, ವೆಯ್ಟ್ ಮಾಡಿ. ಲೋ ಬ್ರೇಕ್ ಆದರೆ ಇಲ್ಲಿಂದ ರೀಟ್ರೇಸ್ ಮಾಡಿ ಕ್ರಾಸ್ ಆದರೆ ಇಲ್ಲಿಂದ PE ಕಡೆ ಕೂಡ ಪ್ಲ್ಯಾನ್ ಮಾಡ್ತೀನಿ ನಾನು, ಓಕೆ. ಇಲ್ಲಿಂದ ಇದು PE, ಇಲ್ಲಿಂದ ಇದು CE, clear. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿನ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಕೇಳಿಸ್ಕೊಂಡ್ರಲ್ಲ ನೀವು, ಕರೆಕ್ಷನ್ ಬಂದಮೇಲೆ ಬೈ ಮಾಡಿ ಅಂತ.
ಗ್ಯಾಪ್ ಅಪ್ ಓಪನ್ ಆಯಿತು, ಕರೆಕ್ಷನ್ ಬಂತು, ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಕರೆಕ್ಟಾಗಿ ಗ್ಯಾಪ್ ಅಪ್ಪೇ ಓಪನ್ ಆಯಿತು, ಕರೆಕ್ಷನ್ನೇ ಬಂತು, ಬಂದಮೇಲೆ ಅಲ್ಲಿಂದ ಮೇಲಕ್ಕೆ ಹೋಯ್ತು. Okay, analysis pin to pin work ಆಯಿತು. ಈಗ ನಾಳೆ ಏನು ಮಾಡಬೇಕು? ನಾಳೆ ಏನಿಲ್ಲ, ತುಂಬ ಸಿಂಪಲ್. 21,800, 21,880 ಇದ್ರ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ನಾನು ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ಅಂದರೆ ಈ ರೆಸಿಸ್ಟೆನ್ಸ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಆಗಬೇಕು. ಆ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಕಂಪ್ಲೀಟ್ ಬೈ ಕಡೆ ಇರ್ತೀನಿ, ಫುಲ್ ಕ್ವಾಂಟಿಟಿ. ಅಂದರೆ ನಾನು ಡೈಲಿ 10 ಲಾಟ್ ಮಾಡ್ತೀನಿ ಅಂದರೆ 10 ಲಾಟು ಮಾಡ್ತೀನಿ, ಇಲ್ಲ ಇನ್ನೊಂದು 5 ಸೇರಿಸ್ಕೊಂಡು ಮಾಡ್ತೀನಿ. ಓಕೆ, ಇದ್ರ ಮೇಲೆ ಫುಲ್ ಕಂಪ್ಲೀಟಾಗಿ ಅಗ್ರೆಸಿವ್ ಆಗಿ ನಾನು ಬೈಯಿಂಗ್ ಕಡೆನೇ ಇರ್ತೀನಿ. ಅಗ್ರೆಸಿವ್ ಅಂದರೆ ಗೊತ್ತಲ್ಲ, ನನ್ನ ಐಡಿಯಲ್ಲಿ ಎಷ್ಟು ಫಂಡ್ ಇದೆ ಅಷ್ಟು ಫಂಡು ಹಾಕಿ ಇಲ್ಲಿಂದ ನಾನು ಬೈ ಕಡೆನೇ ಇರ್ತೀನಿ. ಕ್ಲಿಯರ್? ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ಸೈಡ್ 50% ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಮಾಡ್ಕೋತೀನಿ ನಾನು. ಇದು ನಂದು ವ್ಯೂ. ನಮ್ಮ ವ್ಯೂ ಯಾರಿಗಾದ್ರೂ ಯೂಸ್ ಆದರೆ, ನಮ್ಮ ಲೆವೆಲ್ಸ್ ಯಾರಿಗಾದ್ರೂ ಯೂಸ್ ಆದರೆ ಅಪ್ಲೈ ಮಾಡ್ಕೊಳ್ಳಿ. ಲೆವೆಲ್ಸ್ ಹಾಕ್ಬಿಟ್ಟು ಸ್ಕ್ರೀನ್ಶಾಟ್ ನನಗೆ ಗ್ರೂಪಲ್ಲಿ ಸೆಂಡ್ ಮಾಡಿ. ಲೆವೆಲ್ಸ್ ಹಾಕಿದ್ದೀನಿ ಸರ್, ಕರೆಕ್ಟಾಗಿ ರಾಂಗ್ ಅಂತ. ಒಬ್ಬರೇ ಒಬ್ಬರು ಮಾಡೋದು, ಯಾರು ಒಂದು ಹುಬ್ಳಿಯಿಂದ ಒಬ್ಬರು ಮಾಡ್ತಾರೆ ಬಿಟ್ಟರೆ ಬೇರೆ ಯಾರು ಮಾಡಲ್ಲ. ನೋ ಪ್ರಾಬ್ಲಮ್, ಎಲ್ಲರಿಗೂ ಫ್ರೀ ಇರಲ್ಲ ಅಂತ ನನಗೂ ಗೊತ್ತು. ಓಕೆ, ಇಲ್ಲಿಂದ ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ, ಇಲ್ಲಿಂದ ಸೆಲ್ ಪ್ಲ್ಯಾನ್ ಮಾಡಿ ಇಲ್ಲಿಗೆ ಬಂದರೆ ಬೈ ಪ್ಲ್ಯಾನ್ ಮಾಡ್ತೀನಿ. ಇವೆರಡು ನನ್ನ ಬೈಯಿಂಗ್ ಪ್ಲೇಸ್. ಈ ಸ್ಪೇಸ್ಗೆ ಮಾತ್ರ 50%ಅಲ್ಲಿ ಸೆಲ್ಲಿಂಗ್ ಕಡೆ ಇರ್ತೀನಿ ನಾನು. ಓಕೆ, ಬಟ್ ನಾನು ಆಲ್ಮೋಸ್ಟ್ ಬೈ ಕಡೆನೇ ಪ್ಲ್ಯಾನ್ ಮಾಡ್ತೀನಿ ಈ ರೆಸಿಸ್ಟೆನ್ಸ್ ಮೇಲೆ. ಕ್ಲಿಯರ್? ಇದು ನಮ್ಮ ಲೆವೆಲ್ಸು, ನಮ್ಮ ಅನಾಲಿಸಿಸ್ಸು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, ಗ್ರೂಪಲ್ಲಿ ಕಿತ್ತಾಡ್ಕೋಬೇಡಿ. ಯಾಕಂದರೆ ನಾನು ಇಲ್ಲಿ ಏನು ಹೇಳ್ತೀನಿ ಅಂದರೆ 5 ಬೆರಳು ಒಂದೇ ಥರ ಇರಲ್ಲ ಅಲ್ವಾ? 5 ಬೆರಳು ಒಂದೇ ಥರ ಇರಲ್ಲ. ಒಬ್ರು ಹಾಗೆ ಒಬ್ರು ಹೀಗೆ ಇರ್ತಾರೆ. 20 ಜನಗೆ ಸೂಪರ್ ಅಂದರೆ ಒಬ್ಬರು ಚೆನ್ನಾಗಿಲ್ಲ ಅಂತಾರೆ, ಏನು ಮಾಡೋಕ್ಕಾಗಲ್ಲ, ಅಂಥವ್ರು ಇರ್ತಾರೆ. ಕಿತ್ತಾಡ್ಕೋಬೇಡಿ, ಒಬ್ರಿಗೊಬ್ರು ಇನ್ನೂ ಮಾತಾಡಿಕೊಂಡು ಟ್ರೇಡ್ ಮಾಡಿ. ಓಕೆ, ಕಮ್ಯುನಿಕೇಷನ್ ಇದ್ದರೆ ನೀವೆಲ್ಲ ಮಾತಾಡ್ತಾಯಿದ್ರೆ ನಿಮಗೆ ಸ್ಕಿಲ್ ಡೆವಲಪ್ ಆಗುತ್ತೆ. ಕಿತ್ತಾಡ್ಕೊಂಡ್ರೆ ಏನು ಬರಲ್ಲ ಅಲ್ಲಿ. ಕ್ಲಿಯರ್? ಆ ಥರ ಕಿತ್ತಾಡೋರಿದ್ದರೆ ಏನು ನೋ ಪ್ರಾಬ್ಲಮ್. ಆ ಗ್ರೂಪ್ ಮೇಲೆ ಎಕ್ಸಿಟ್ ಆಪ್ಷನ್ ಇರುತ್ತೆ, ಎಕ್ಸಿಟ್ ಆಗ್ಬೋದು ನೀವು. ಯಾಕಂದರೆ ಗ್ರೂಪ್ ಅನ್ನೋದು ಇದು educational purpose. ಇಲ್ಲಿ ಯಾರು ಈಗೋಗ್ಲಿಕ್ಕೆ ಅರ್ಥ ಮಾಡೋದು ಏನು ಬೇಡ ಬೇಡ. Okay, thank you.